ಇಲ್ಲಿ ಕುತ್ಕೊಂಡ್ಬಿಟ್ಟೆ ವಾಯ್ಸ್ ಓವರ್ ಕೊಡ್ಬೋದು.
ವಾ, ಹಿಂಗೆ ಮೇಲಕ್ಕೆ ಎತ್ತಿದ್ರೆ ಮೇಲಕ್ಕೆ ಹೋಗುತ್ತೆ, ಹಿಂಗೆ ಕೆಳಗಿಳಿದ್ರೆ ಕೆಳಗೆ ಬರುತ್ತಾ?
ಹಾಂ ಹೌದು.
ಟಾಪ್ ಫ್ಲೋರ್ ಏನು ಸೆಟಪ್ ಆ್ಯಕ್ಚುಲಿ ಇದು ಫುಲ್ ಕಂಪ್ಲೀಟು?
ಇಲ್ಲಿ ಸ್ಟಾಫ್ಗಂತ ನಾವು ವರ್ಕೌಟ್ ಮಾಡೋಕ್ಕೆ ಒಂದು ಜಾಗ ಇದೆ ಇಲ್ಲಿ.
ಹಾಂ,
ನಮ್ಮ ಹುಡುಗರು ಬೆಳಗ್ಗೆ ಎದ್ದು ಪಾಪ ನಾಲ್ಕು ಗಂಟೆಗೆ ಎದ್ದು ತಪಸ್ಸು ಮಾಡ್ತಾರೆ ಇಲ್ಲಿ. ಬಂದ್ರಪ್ಪ, ಇಲ್ಲಿ ಮನೆ ಇದೆ,
ಮನೆ.
staff room.
Oh,
It's completely wood house.
Wooden house bro.
ಹ್ಞೂ
ಅಂದರೆ ಟಾಪ್ ಫ್ಲೋರ್ನ ನೀವೇ ಬಿಲ್ಡ್ ಮಾಡಿದ್ರಾ?
ಹಾಂ ಫ್ಲೋರು.
ಫ್ಲೋರಿಂಗ್ ಎಲ್ಲ ಮಾಡಿರೋದು ನೀವೇನೆ ಕಂಪ್ಲೀಟಾಗಿ?
ಹಾಂ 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 ಇದು ಟೆರೆಸ್ಸು.
ವಾವ್, ಸಖತ್ತಾಗಿ ಬಿಲ್ಡ್ ಮಾಡಿದಿರಲ್ಲ, ಲಕ್ಸುರಿಯಸ್ ಬ್ರೋ ಅಲ್ವಾ? ಬಟ್ ಏನು ಕೆಪಾಸಿಟಿ ಬ್ರೋ ಇಷ್ಟೊಂದು ಹಾಕ್ಬಿಟ್ಟಿದ್ದೀರಾ?
ಸೊ ಹಾಂ ಇದು ಬಂದ್ಬಿಟ್ಟು Sixteen G B RAM ಇದೆ, ಲಿಕ್ವಿಡ್ ಕೂಲ್ಡ್ ಮಷಿನ್ ಅದು.
C P U? ಹಾಂ, ಹ್ಞೂ
ಆ್ಯಂಡ್ I nine processor ಇದೆ, ಸಿಕ್ಸ್ಟಿ ಫೋರ್ ಜಿ ಬಿ RAM ಇದೆ.
ಹ್ಞೂ ಓ ಮೈ ಗಾಡ್, ಅಂದರೆ ಮುಟ್ಟಿದ್ರೆ ಓಡ್ತಾ ಇರುತ್ತೆ ಕುದುರೆನೆ.
Women is actually born with a good administration skill. ಅದು ಸೋಫಾ ಕಮ್ ಬೆಡ್ ಅದು. ಅದನ್ನ ಹಿಂಗೆ ಅಗಲ ಮಾಡಿದ್ರೆ ಬೆಡ್ ಆಗುತ್ತೆ. ನಳಂದ ತಕ್ಷಿಲ ಎಲ್ಲ ಏನಿದೆಯಲ್ಲ, ಈ ಖಿಲ್ಜಿನೇ ಹಾಳು ಮಾಡ್ತಾನೆ ಅದನ್ನ.
ಬೆಂಕಿ ಬಿತ್ತು ಅಂತ. ಹೌದು,
ಅವನಿಗೆ ಇನ್ಸೆಕ್ಯೂರಿಟಿ ಇರುತ್ತೆ, ಮುಂದೆ ನಮ್ಮ ಧರ್ಮ ಬೆಳೆಯೋದಿಲ್ಲ, ಈ ಧರ್ಮ ಬೆಳೆಯತ್ತೆ ಅಂತೇಳಿ.
ಇದು ಬಿಟ್ಟರೆ ಭಾಳ. ಹೌದು.
ಬಟ್ ಇಮ್ಯಾಜಿನ್, ಬೌದ್ಧ ಧರ್ಮ ಮತ್ತು ಸನಾತನ ಜೈನ ಧರ್ಮ ಮೂರು ಜನರ contribution, it is not just limited to ruling, it's about knowledge.
ಹ್ಞೂ
Metaphysics is really very vast topic. ನೂರಿನ್ನೂರು ಜನ ಹಳ್ಳಿಯಿಂದ ಕರ್ಕೊಂಬಂದು ಅವ್ರನ್ನ ಎಜುಕೇಟ್ ಮಾಡಿ ಬಡತನ ಅನ್ನೋ ಚೈನಿಂದ ಕಟ್ ಮಾಡೋದಿದೆಯಲ್ಲ, ಅದು ಸಾಧನೆ.
ಬ್ರೋ, ಏನು ಏನು ಇದು ಏನು ಇದು?
ಈ ಥರ ಲ್ಯಾಂಡ್ಸ್ಕೇಪಿಂಗ್ ಮಾಡ್ತಾರೆ, ಮಾಸನ್ನು ಡ್ರೈ ಮಾಡಿ.
ಹ್ಞೂ
ಇದೊಂದು ಆರ್ಟ್ ಆ್ಯಕ್ಚುಲಿ. ಇದು ನ್ಯಾಚುರಲ್ ಮಾಸನ್ನು ಏನು ಮಾಡ್ತಾರೆ ಅಂದರೆ, ಆ ಮಾಸ್ಗೆ ಇವರು
ಓಕೆ.
ಓ
ಡ್ರೈ ಮಾಡಿ ಅದಕ್ಕೆ ಸ್ಪ್ರೇ ಮಾಡ್ತಾರೆ.
ನೀವೇನೇ ರೆಗ್ಯುಲರ್ ಆಗಿ ಸ್ಪ್ರೇ ಮಾಡ್ಬೇಕಾ?
ಇಲ್ಲ ಇಲ್ಲ, ಒಂದೇ ಸರಿ ಸ್ಪ್ರೇ ಆದರೆ ಆಯಿತು, ಡ್ರೈ ಆಗಿರುತ್ತದು, ಡೆಡ್ ಅದು.
ಓಕೆ.
ಬಟ್ ಇದು ಲೈವ್ ಇದೆ, ಲೈವ್ ಪ್ಲಾಂಟ್ ಅಂತ ಅನ್ಸತ್ತೆ, it's not live plant.
ಥರ. ಹಾಂ,
ಇದೆಲ್ಲ ಫರ್ನ್ಸ್, ಫರ್ನ್ಸ್ ಅನ್ನ ಡ್ರೈ ಮಾಡ್ಲಾಗತ್ತೆ.
ಗ್ರೇಟ್ ಅಲ್ಲ
ಇದೆಲ್ಲ ಫರ್ನ್ಸ್ ಈ ಕಡೆ ಇರೋದು.
ಬ್ರೋ. ಇದು ಲೈವ್ ಇದೆ ಅಂತಂದ್ರಿ, ಬಟ್ ಇದೇ ಕಲರ್ ಚೇಂಜ್ ಇದೆ ಅಂದ್ರೆ ಇದು ಬ್ರೌನ್ ಇದೆ, ಲೈವ್ ಇರೋ ಪ್ಲಾಂಟ್ ಗ್ರೀನ್ ಇರುತ್ತೆ, ನಮ್ಗೆ ಅದು ಲೈವ್ಲಿ ಅನ್ಸುತ್ತೆ.
ಹಾ, ಇದು ಈ ಕಡೆ ಅದಕ್ಕೆ ನ್ಯೂಟ್ರಿಷನ್ ಪ್ರಾಬ್ಲಮ್ ಆಗಿದ್ದಕ್ಕೆ ಅದು ಸ್ವಲ್ಪ ಡ್ರೈ ಆಗಿದೆ. ಇದು ಒಂದು ಮಾನ್ಸ್ಟೇರಾ, ಮಾನ್ಸ್ಟೇರಾ ಎಲ್ಲ ಗ್ರೀನ್ ಆಗಿದೆ.
ಹ್ಮ್
ಶಿವ, ಸೊ ಶಿವ ಬಂದ್ಬಿಟ್ಟು ನಮ್ಮ ಡಾವಿನ್ಚಿ ಮೇಲೆ ವರ್ಕ್ ಮಾಡ್ತಾರೆ, ಕಲರ್ ಗ್ರೇಡಿಂಗ್.
ಶಿವು ಕಲರ್ ಗ್ರೇಡಿಂಗ್.
ಅವ್ರ ಕಂ ಈಸ್ ಏನಂತಾರೆ, ಸಕಲ ಕಲಾ ವಲ್ಲಭ.
ಹ್ಮ್
ಹ್ಮ್ ಹ್ಮ್ ಹ್ಮ್ ಮಲ್ಟಿ ಟ್ಯಾಲೆಂಟೆಡ್.
ಸೊ ನೋಡಿ, ಹ್ಮ್ ಇವನ್ ಮೇಲೆ ವ್ಲಾಗ್ ಮಾಡೋಣ ನೋಡಿ ಫ್ರೆಂಡ್ಸ್, ಇವ್ರ ಹೆಸರು ಶಿವ ಅಂತ.
ಹ್ಮ್
ಸಿ, ನನ್ನ ಆಫೀಸಲ್ಲಿ ಹೆಂಗಿದೆ ಗೊತ್ತಾ, ಸ್ಟಾಫ್ಗೆ there is no, ಅಂದ್ರೆ ಇಲ್ಲೇ ಸ್ಟೇ ಆಗಿರೋದ್ರಿಂದ ಅವ್ರಿಗೆ ಡ್ರೆಸ್ಸಿಂಗ್ ರಿಸ್ಟ್ರಿಕ್ಷನ್ ಇಲ್ಲ.
ಹ್ಮ್ ರೆಸ್ಟ್ರಿಕ್ಷನ್ ಇಲ್ಲ, ಡ್ರೆಸ್ ಕೋಡ್.
Let them, ಅವ್ರು ಪ್ಯಾಷನೇಟ್ ಇದ್ರೆ ಸಾಕು ನನಗೆ.
ಹ್ಮ್
ವರ್ಕ್ ಮೇಲೆ ಪ್ಯಾಷನೇಟ್ ಇದ್ರೆ ಸಾಕು, ಹಾಂ ಸಾಕು.
ವರ್ಕಾಲಿಕ್ ಇದ್ರೆ ಸಾಕಷ್ಟು.
ಅವ್ರ ವರ್ಕ್ ಏನು ತಾವೇನು ಆ್ಯಸ್ ಅ ಟೀಮ್ ಆಗಿ ವರ್ಕ್ ಮಾಡಿದ್ರೆ ಸಾಕು ನನಗೆ.
ಹ್ಮ್
ಅನ್ನೆಸರಿ ಬೇಡಲಾರ್ದ ವಿಷಯದಲ್ಲಿ ಕಾನ್ಸಂಟ್ರೇಟ್ ಮಾಡಬಾರ್ದು ಅಷ್ಟೇ. ಗಾಸಿಪ್ಸು ಹಾಳು ಮೂಳು ಏನು ಬೇಡ, ಆ ಥರ ಅದೇ ಜಾಸ್ತಿ.
ಅದ್ ಬೇಡದೆ ಇರೋ ವಿಷಯ ನಮ್ ನಮ್ ಚಾನೆಲ್ಸ್ ಅಲ್ಲಿ ನಡೆಯೋದು ನೈಂಟಿ ಪರ್ಸೆಂಟ್ ಅದೇ.
ಸಿ, ಅದೇ ಅದೊಂದು ಅವಾಯ್ಡ್ ಇದ್ರೆ ಸಾಕು. ಒಳ್ಳೆ ವರ್ಕಾಲಿಕ್ ಹುಡುಗರು ಇದ್ದಾರೆ ಆ್ಯಂಡ್ ಹುಡುಗರು ಬರ್ತಾರೆ, ಎಲ್ಲರದು ಒಂಥರ ಐಡಿಯಾಲಜಿ ಇರುತ್ತೆ.
ಹ್ಮ್ ಹ್ಮ್
ಬಟ್ ರೈಟ್ ಪೀಪಲನ್ನು ಚೂಸ್ ಮಾಡಿದಾಗ that is when you will grow. Okay, ಹಾಂ, ನಾನು ಅದು ನನ್ನ ಲಾಸ್ಟ್ ನೇಮು ಸಾಬೋಜಿ ಅಂತ.
ಏನೋ ತೋರಿಸ್ತಾ ಇದ್ರಿ.
ಹ್ಮ್.
ಮರಾಠಿ ಸರ್?
ಮರಾಠೀಸ್ ಅಲ್ಲ, ಕನ್ನಡದವರು ಸೆಟ್ಲ್ ಆಗಿದ್ದೆಲ್ಲ ಹುಬ್ಳಿಯಲ್ಲಿ.
ಹ್ಮ್
ಬಟ್ ನನ್ನ ancestors most probably they are from Maharashtra, Marathi.
Hmm hmm hmm
So so ರೀಸೆಂಟಾಗಿ ಒಂದೇ ಒಂದು ಕಾಂಟೆಂಟ್ ಹಾಕಿದ್ದೆ. ಆ, ಇದು ಬಂದ್ಬಿಟ್ಟು ರೀಸೆಂಟಾಗಿ ಮೊನ್ನೆ ಅಪ್ಲೋಡ್ ಮಾಡಿದ್ದು. ನಂದೇ ಒಂದು ಚಾನಲ್ ಇದೆ.
ಹ್ಮ್
ಹಿಂದಿ.
ಆ, ಕನ್ನಡ, ಇಂಗ್ಲೀಷ್, ಹಿಂದಿ. ಸೊ ಕನ್ನಡದಲ್ಲಿ ನಳಂದಾದ ಮೇಲೇ ಮಾಡಿದ್ದೆ, ಬಟ್ ಪ್ರತಿಯೊಂದು ಆಡಿಯನ್ಸ್ ರೀಚ್ ಆಗಲಿ ಅಂತ. ಕುಶಾನರ ವಾಸ್ತುಶಿಲ್ಪದಲ್ಲಿ ಕೆಂಪು ಇಟ್ಟಿಗೆಗಳಿಂದ ನಿರ್ಮಿಸಲ್ಪಟ್ಟ ವಿದ್ಯಾಪೀಠ. ಸುಮಾರು ಕಾಂಪೌಂಡ್ಗಳು, ಹತ್ತು ದೇವಾಲಯಗಳು, ಲೈಬ್ರರೀಸ್, ಕ್ಲಾಸ್ ರೂಮ್ಗಳು, ಮಹಾವಿಹಾರಗಳು, ಸ್ತೂಪಗಳು, ಜಿಯೋಮೆಟ್ರಿಕ್ ಆರ್ಕಿಟೆಕ್ಚರ್ಗಳು, ಕೆರೆ ಕಟ್ಟೆಗಳು, ಉದ್ಯಾನಗಳು, ಹೀಗೆ ಇವೆಲ್ಲದರಿಂದ ಕೂಡಿರುತ್ತೆ ನಳಂದ ವಿಶ್ವವಿದ್ಯಾಲಯದ ಆರ್ಕಿಟೆಕ್ಚರ್. ನಳಂದ ಗುರುಕುಲದಲ್ಲಿ ಇದ್ದವರು ಕೂಡ ಸಾಮಾನ್ಯರಲ್ಲ. ಹತ್ತು ಸಾವಿರ ಪ್ರತಿಭಾವಂತ ವಿದ್ಯಾರ್ಥಿಗಳು, ಎರಡು ಸಾವಿರ ಅಪ್ರತಿಮ ಶಿಕ್ಷಕರು, ನೂರಾರು ಶ್ರೇಷ್ಠ ಸನ್ಯಾಸಿಗಳು, ಆರ್ಯಭಟ, ಶಕ್ತಿ ಕೀರ್ತಿ, ಧರ್ಮಕೀರ್ತಿ, ನಾಗಾರ್ಜುನ, ರಾಹುಲ ಶೀಲಭದ್ರರಂತ ಮಹಾನ್ ಪಂಡಿತರ ಬೀಡಾಗಿರುತ್ತೆ ನಳಂದ. ಬೌದ್ಧ ಪುರಾಣದ ಪ್ರಕಾರ ನಳಂದ ಅಂದ್ರೆ ನಿಲ್ಲದ ಜ್ಞಾನ ಅಂತ ಅರ್ಥ. ಸೊ ಇದನ್ನೇ ನಾನು इटली में बोलोना यूनिवर्सिटी और ब्रिटेन में ऑक्सफोर्ड यूनिवर्सिटी को सबसे ही पुराना यूनिवर्सिटी कहा जाता है, लेकिन सबसे ही पहले थी हमारी भारत की नालंदा गुरुकुल। ಸೇಮ್ ಇದನ್ನೇ ಇಂಗ್ಲೀಷಲ್ಲಿ ಮಾಡಿ. In Italy there is the Bologna University and in Britain there is Oxford University, which are considered the oldest universities. But before all of them, we had Nalanda Gurukul in India. ನೀವು there is a image to video generate ಮಾಡುವ ಒಂದು ಆಪ್ಷನ್ ಇದೆ.
ಹ್ಮ್
ಸೊ ನೀವು ಅದನ್ನು ಮಾಡಿದರೆ ನಿಮಗೆ ಕ್ಯಾಮ್ರಾ ಪೊಸಿಷನ್ ಫ್ರಂಟ್ ಇಂದ ಬೇಕಾ, ಟಾಪ್ ಇಂದ ಬೇಕಾ, ಡ್ರೋನ್ ವ್ಯೂ ಬೇಕಾ, ಪ್ರತಿಯೊಂದು ಕೊಡುತ್ತೆ.
ಹ್ಮ್ ಓಕೆ.
ಆ್ಯಂಡ್ ಇದ್ರ ಮೇಲೆ ಯಾರು ಕಾಂಟೆಂಟ್ ಮಾಡ್ತಾ ಇಲ್ಲ. ಅಂದ್ರೆ ಸುಮಾರು ಜನ ನಿಮಗೂ ಕಾಂಟೆಂಟ್ ಕ್ರಿಯೇಷನ್ ಮಾಡುವಾಗ ಎ ಐ ಅನ್ನು ಯೂಸ್ ಮಾಡಿದ್ರೆ ನೀವು ಫೋಟೋಗ್ರಾಫ್ ತಕೊಂಡ್ ಬಂದಿರ್ತೀರಾ.
ಹ್ಮ್ ಹ್ಮ್
ಈಗ ನೀವು ಜೈನ ಬಸದಿದ್ದು ಒಂದು ಮಾಡ್ಕೊಂಡ್ ಬಂದಿದ್ದೀರಾ ಅಂತ ತಿಳ್ಕೊಳ್ಳಿ, ಅಥವಾ ಡ್ರೋನ್ ಫುಟೇಜ್ ಮಾಡ್ತೀರಾ.
ಹ್ಮ್ ಹ್ಮ್
ಎ ಐಗೆ ನೀವು ಕೊಟ್ರೆ ಅದು ಇನ್ನೂ ಅದನ್ನ ಬ್ಯೂಟಿಫೈ ಮಾಡುತ್ತೆ.
ಹ್ಮ್
ನೀವು ಆ, ಅದನ್ನ ರಿವರ್ಸ್ ಇದನ್ನ ಮಾಡ್ಬೋದು. ಅಂದ್ರೆ ಈ ಮುಂಚೆ ಯಾವ ತರ ಕಾಣ್ತಿರ್ಬೋದು ಅಂತ ನೀವು ಅದನ್ನ ಕಮ್ಯಾಂಡ್ ಕೊಟ್ರೆ ಅದನ್ನ ಜನರೇಟ್ ಮಾಡ್ಬೋದು.
ಹ್ಮ್
ಅಂಡ್ ಸುಮಾರು ಜನ ಈ ಎ ಐ ಮೇಲೇನೋ ಕಾಂಟೆಂಟ್ಗಳನ್ನ ಈಗೀಗ ಮಾಡ್ತಾ ಇದಾರೆ.
ನಾನು ಇತ್ತೀಚೆಗೆ ಫೋಟೋಶಾಪಲ್ಲಿ ನಾಲ್ಕೈದು ಆಪ್ಷನ್ ಯೂಸ್ ಮಾಡ್ತಾ ಇದ್ದೀನಿ, ಜಸ್ಟ್ ಎ ಐನ ನಾಲ್ಕೈದು ಆಪ್ಷನ್ ಅಷ್ಟೇ.
ಆ, ಈಗ ರೀಸೆಂಟ್ ಆಗಿ ಇಂಟಿಗ್ರೇಟ್ ಮಾಡಿದ್ದಾರೆ. ಹೌದು, ಎ ಐ ನೀವು ಪ್ರಾಂಪ್ಟ್ ಟು ಇಮೇಜ್, ಅದರಲ್ಲಿ ಪ್ರಾಂಪ್ಟ್ ಟು ಇಮೇಜ್ ಬರುತ್ತೆ, ಇಮೇಜ್ ಟು ವಿಡಿಯೋ ಬರುತ್ತೆ, ಇಮೇಜ್ ಟು ಇಮೇಜ್ ಬರುತ್ತೆ.
ಹಾಂ, ಜನರೇಟಿವ್ ಫಿಲ್.
ಸೊ
ಬಟ್ ನನಗೆ ಗೊತ್ತಿರಲಿಲ್ಲ ನೀವು ಇಷ್ಟೊಂದೆಲ್ಲ ತಲೆ ಕೆಡ್ಸ್ಕೊಂಡು ಕ್ರಿಯೇಟ್ ಮಾಡ್ಬಿಟ್ಟಿದ್ದೀರಲ್ಲ ಬ್ರೋ.
ಇಲ್ಲ, ಮಾಡ್ಬೋದು ಇವ್ರೆ, ಏನಾದರೂ ಅಚೀವ್ ಮಾಡ್ಬೋದು. ಅದು ಹೇಳ್ತಾರಲ್ಲ, ಆಮ್, ಏನಂತಾರೆ ಅದಕ್ಕೆ, we all were very beautiful creation of God. ಆ ಕಾನ್ಶಿಯಸ್ನೆಸ್ ಅನ್ನ ಯೂಟಿಲೈಸ್ ಮಾಡ್ಕೊಂಡ್ರೆ we can achieve anything. So
But ಏನ್ ಕೆಪಾಸಿಟಿ ಬ್ರೋ, ಇಷ್ಟೊಂದು ಹಾಕ್ಬಿಟ್ಟಿದ್ದೀರಾ?
ಹಾ, ಇದು ಬಂದ್ಬಿಟ್ಟು Sixteen G B RAM ಇದೆ, ಲಿಕ್ವಿಡ್ ಕೂಲ್ಡ್ ಮಷಿನ್ ಅದು.
C P U? ಹಾ ಹ್ಮ್
ಆ್ಯಂಡ್ I nine processor ಇದೆ.
ಹ್ಮ್
Sixty four G B RAM ಇದೆ.
ಓ ಮೈ ಗಾಡ್, ಅಂದ್ರೆ ಮುಟ್ಟಿದ್ರೆ ಓಡ್ತಾ ಇರುತ್ತೆ ಕುದುರೆನೆ, ನಿಲ್ಲೋದೇ ಇಲ್ಲ.
<laughs> ಹಾಂ, ಪ್ರಾಸೆಸಿಂಗ್ ಪವರ್ ಜಾಸ್ತಿ ಇದೆ, ಗ್ರಾಫಿಕ್ಸ್ ಪವರ್ ಜಾಸ್ತಿ ಇದೆ.
ಹಾ
ಸೊ that ನಿಮಗೆ ಡಾವಿಂಚಿ ಆ್ಯಂಡ್ ಪ್ರೀಮಿಯರ್ ಅಪ್ಲಿಕೇಶನ್ಗಳಲ್ಲಿ ಒಳ್ಳೆ ವರ್ಕ್ ಓಡಿಸ್ಬೋದು.
ಹ್ಮ್ ಬೆಟಾ ವರ್ಷನ್ಸ್ ಎಲ್ಲ ಓಡಿಸ್ಬೋದು.
ಅದು ನಿಮಗೆ ಲ್ಯಾಗ್ ಆಗೋದಿಲ್ಲ. It saves lot of your time.
hmm
So ಕರ್ನಾಟಕದಲ್ಲಿ ಎಂಥ ಅಮೇಝಿಂಗ್ ಪ್ಲೇಸಸ್ಗಳಿದಾವೆ ಅಂದರೆ ಲಿಟ್ರಲಿ ಸುಮಾರು ಜನರಿಗೆ.
ನೀವೊಂದಕ್ಕೆ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿ ಬಂದ್ರಿ ಅಂದ್ರಲ್ಲ,
ಹಾಂ, ಹೇಳಿದೆ ನಾನು ರೀಸೆಂಟಾಗಿ ಜೈನ ಬಸದಿಗೂ ಹೋಗಿದ್ದೆ.
ಇವರು ನಾವು ಹೋಗಿದ್ ಸ್ಪಾಟ್ಗೆ ಎಕ್ಸ್ಪ್ಲೋರ್ ಮಾಡಕ್ ಇವ್ರು ಹೋಗಿದ್ದಾರೆ. ಯಾವ್ದು ಯಾವ್ದು ಹೇಳಿ ಬ್ರೋ?
ಹಾಂ, ಹೋಗಿದ್ವಿ. ನಾ ಗೇರ್ಸುಪ್ಪೆ ಹೋಗಿದ್ದೆ.
ಹಾ,
ಅವಾಗ ನಾನೆಲ್ಲ ನೋಡಿ ಅದು ಮೋಸ್ಟ್ಲಿ ಅವತ್ ಇಲ್ಲ, ಅವಾಗ ಟೈಪ್ ಮಾಡಿದೆ ಮತ್ತೇನು ಸಿಗುತ್ತೆ ನೋಡಕ್ಕೆ ಅಂತೇಳಿ.
ನೀವ್ ಹೋಗೋಕ್ ಮುಂಚೆ ನಮ್ ಕಂಟೆಂಟ್ ನೋಡಿದ್ರಾ? ಹಾ
ಅವಾಗ ನಿಮ್ ಕಾಂಟೆಂಟ್ ಬಂತಲ್ಲಿ, ಅವಾಗ ಗೊತ್ತಾಯ್ತು Digital Maadhyama ಆಕರ್ಷಣೆ ಗೊತ್ತಲ್ಲ ಅಂತ.
ಹ್ಮ್
That is how again I contacted you. ಅಂದ್ರೆ ನಾನು ಆ ದಿನ ಹೋಗಿದ್ದು reason being Abbakka is one of the best women ಎಂಪವರ್ಮೆಂಟ್ಗೆ best example.
hmm Hmm
Next Chennabhairadevi. ಅದೇ ನಮ್ಮ ಹುಡುಗರನ್ನ ಹೇಳ್ತಾ ಇರ್ತೀನಿ, ಅಂದ್ರೆ ಯಾವ ಥರ ಅಂದ್ರೆ ನೀವು ನೋಡಿ, ಒನ್ ಟೈಮಲ್ಲಿ ಕೃಷ್ಣನ್ಗೆ ಏನಂತಿದ್ರು ಅಂದ್ರೆ, ಅಂದ್ರೆ ಕೃಷ್ಣನ್ಗೆ ಕೃಷ್ಣ ಅಂತ ಅಂತಿರ್ಲಿಲ್ಲ, ಅವ್ರ ತಾಯಿ ಹೆಸರು ಫಸ್ಟ್ ಬರೋದು.
ಹ್ಮ್ ಹೌದು.
ಈ ಒಂದು ಕರ್ಣನ್ಗೂ ಕರ್ಣನ್ಗೆ ರಾಧೇಯ ಅಂತ ಇದ್ರು ಅನ್ಕೊಳ್ತೀನಿ, ಕರೆಕ್ಟ್ ಅಲ್ವಾ?
ಹ್ಮ್
ಸೊ ಸುಮಾರು ಜನರಿಗೆ ಅವ್ರವ್ರ ತಾಯಿ ಹೆಸರಿಂದ ಸ್ಟಾರ್ಟ್ ಮಾಡ್ತಾ ಇದ್ರು.
ಹ್ಮ್
ಅಂದ್ರೆ ಅಷ್ಟು ವುಮೆನ್ಗೆ ಒಂದು ಇದನ್ನಿತ್ತು. ಎಲ್ಲೋ ಒಂದ್ ಕಡೆ ಅದು ಮಿಸ್ ಆಗ್ತಾ ಇತ್ತು. ಅಂದ್ರೆ ಏನಂತಾರೆ ಅದಕ್ಕೆ, ರಿಯಲ್ ವುಮೆನ್ ಎಂಪವರ್ಮೆಂಟ್ ಯಾವ ತರ ಇತ್ತು ಅಂದ್ರೆ ಆ ಟೈಮಲ್ಲಿ she was a protector actually. Even in Mangalore or whether you consider Chennabhairadevi all, ಅವ್ರಲ್ಲಿ ಇನಿಷಿಯೇಟಿವ್ ತೊಗೊತಾ ಇದ್ರು ಅವರು.
ಹ್ಮ್ ಹ್ಮ್
They were really good at ruling the places. And ಯಾರಿಗೂ ಪ್ರತಿಯೊಂದು ಬ್ಯಾಲೆನ್ಸ್ಡ್ ರಿಲಿಜಿಯನ್ ಅನ್ನೋ ಪ್ರಿಯಾರಿಟಿ ಆಗಿರಲಿಲ್ಲ ಇಲ್ಲಿ.
ಹ್ಮ್
ಚೆನ್ನಾಗಿ ಆಳ್ವಿಕೆ ಕೊಡೋದು, ಜನರಿಗೆ ಒಳ್ಳೆ ಲೈಫ್ ಸ್ಟೈಲ್ ಕೊಡೋದು ಅವ್ರ ಪ್ರಿಯಾರಿಟಿ ಆಗಿತ್ತು. So women is actually born with a good administration skill. So ನಾವು I wanted to portray that.
Hmm
So ಆ ವಿಷಯ ನಂಗೆ ತಿಳಿಬೇಕಿತ್ತು. ಯಾವಾಗ ನಾನು ಗೇರ್ಸೊಪ್ಪೆಗೆ ಹೋದೆ, I really felt she was an amazing strategist.
ಹ್ಮ್
ಅವ್ರು ಏನು ಮಾಡ್ತಿದ್ರು ಅಂದ್ರೆ ಬಾವಿಯಿಂದ ಇದನ್ನೆಲ್ಲ ಹಾಕಿಬಿಟ್ಟು ಕೆಳಗಡೆ ನದಿ ಹರಿಯತ್ತಲ್ಲ ಆ ಕಡೆನ ತಗೊಂಡೋಗೋ ಸೀನ್ ನೋಡಿದ್ಮೇಲೆ I really felt ಎಷ್ಟು ಜನ ಇದ್ದಾರೆ.
ಹ್ಮ್ ಹ್ಮ್
ನಾವು ನಾರ್ತ್ ಸೌತ್ ಅಂತಲ್ಲ, ನಾರ್ತ್ ಅಲ್ಲಿ ರಾಣಿ ಜ ರಾಣಿ ಝಾನ್ಸಿ ರಾಣಿ ಬಹಳ ಒಂದು ಪ್ರಿಯಾರಿಟಿ ಕೊಡ್ತಾರೆ.
ಹ್ಮ್ ಹ್ಮ್
ಅವ್ರಕ್ಕಿಂತ ಮುಂಚೆನೆ ನಮ್ಮಲ್ಲಿ ಒಳ್ಳೆ ಒಳ್ಳೆ ವುಮೆನ್ ಕ್ವೀನ್ಸ್ ಇದ್ರು, ವಾರಿಯರ್ಸ್ ಅನ್ಬೋದು ಅವ್ರಿಗೆ, ವಾರಿಯರ್ Queens.
ಹೌದು, they Warriors.
But ನನ್ಗೆ ಹೆಂಗ್ ಫೀಲ್ ಆಗುತ್ತೆ ಅಂದ್ರೆ, ನಾರ್ಮಲ್ ಹೆಣ್ಮಕ್ಳಿಗೆ ಆ ಥರ ಅವರು ಅಷ್ಟು ಅದು ಏನಂತಾರಕ್ಕೆ ಅಷ್ಟು ತೊಂದರೆಗಳನ್ನ ಎಲ್ಲ ಅನುಭವಿಸಿ, they were they were incarnation of a goddess for sure.
ಹ್ಮ್
ಅವರು they were not just normal humans, they were incarnation of a goddess ಅನ್ಬೋದು. Because ಅಷ್ಟು ಅಡ್ಮಿನಿಸ್ಟ್ರೇಷನ್ ಚೆನ್ನಾಗಿ ಮಾಡಿ ಜನರಿಗೆಲ್ಲ ಹೆಲ್ಪ್ ಮಾಡಿ ಕೊನೆಗೆ ಬಟ್ ಒಂದು ಬೇಜಾರಾಯಿತು, ಎಲ್ಲೋ ನೀವು ಹಿಸ್ಟ್ರಿ ತೆಗೆದು ನೋಡಿದ್ರು ನಮ್ಮವರಿಂದನೇ ಯುದ್ಧ ಸೋತಿದ್ದಿದೆ.
ಹ್ಮ್
ಅದು ಬಹಳ ಬೇಜಾರು ಅನ್ಸುತ್ತೆ ನನಗೆ. ಸುಮಾರಾಯಿತು. ಈವನ್ ಕಿತ್ತೂರಾಣಿ ಚೆನ್ನಮ್ಮಯಿಂದ ಹಿಡ್ಕೊಂಡ್ಬಿಟ್ಟು ಸುಮಾರು ಹಿಸ್ಟ್ರಿ ನಾನು ಯಾವಾಗ ನಾನು ನೋಡ್ತಾ ಹೋದೆ, I really felt bad.
ಓದ್ತೀರಾ ಬುಕ್ಸು?
ಹಾಂ, ಹಿಸ್ಟ್ರಿ ಇಷ್ಟ ನನಗೆ.
ಹ್ಮ್
ನವಡೇಸ್
ಅದಕ್ಕೆ ಅವ್ರು ಬ ಮಾಡಿರೋದು ನಳಂದದ್ದೇ ಫಸ್ಟ್ ಮಾಡಿರೋದು.
ನೆಕ್ಸ್ಟ್ ನಾನು ಕಾಂಟೆಂಟು ಸುಮಾರು ಒಂದು ಎರಡು ಮೂರು ಕಾಂಟೆಂಟ್ ಮಾಡ್ತಾ ಇದ್ದೀನಿ. It's about Ayurveda and ಅವ್ರ ಏನ್ಷಿಯಂಟ್ ಟೆಕ್ನಾಲಜಿ ಎಷ್ಟು ಚೆನ್ನಾಗಿತ್ತು ಅಂತ.
ಹ್ಮ್
ಆ್ಯಂಡ್ ಸುಮಾರು ವಿಷಯಗಳು ಏನಂತಾಗುತ್ತೆ ಸರ್ಪ್ರೆಸ್ ಮಾಡಲಾಗಿದೆ, ಅವ್ರದ್ದು ಒಂದು ಐಡಿಯಾಲಜಿ ನಮ್ಮ ಮೇಲೆ ಹೇರಲಾಗಿದೆ.
ಹ್ಮ್ ಹ್ಮ್
ಕಲೋನಿಯಲ್ ರೂಲಿಂಗ್ ಸ್ಟಾರ್ಟ್ ಆದಮೇಲೆ ನಮ್ಮ ಜನರಿಗೆ ಸುಮಾರು ಡಾಮಿನೆನ್ಸ್ ಮಾಡಿ ಕಲೋನಿಯಲ್ ಥಾಟ್ಸು ಮತ್ತು ಎಜುಕೇಷನ್ ಸಿಸ್ಟಮ್ ಟಾರ್ಗೆಟ್ ಮಾಡಿದ್ದಾರೆ.
ಹ್ಮ್
So that was really it's a ಏನಂತಾರಕ್ಕೆ ಅದನ್ನು ಜನರು ಮತ್ತೆ ಅದು ಹೊರಗಡೆ ಬರ್ಬೇಕಂದ್ರೆ, ಫಾರ್ ಎಕ್ಸಾಂಪಲ್ ವಿಮಾನಿಕ ಶಾಸ್ತ್ರ ಅನ್ನೋದು it's an amazing book, ಓಕೆನಾ?
ಹ್ಮ್
ಅದನ್ನು ಭರದ್ವಾಜ ಮುನಿ ಬರೆದಿಟ್ಟು ಹೋಗಿರ್ತಾರೆ. ಮಲ್ಟಿಪಲ್ ಮಾಡ್ಯೂಲ್ಸ್ ಇದೆ ಅದರಲ್ಲಿ, ಓಕೆನಾ? ಏರೋಪ್ಲೇನ್ ಹೇಗೆ ರೆಡಿ ಮಾಡ್ಬೇಕಂತ. ಆ್ಯಂಡ್ ಶಿವಕಾರ್ ಬಾಪು ತಲ್ಪಡೆ ಅನ್ನೋರು ಅದನ್ನು ಕ್ರ್ಯಾಕ್ ಡೌನ್ ಮಾಡ್ತಾರೆ ಮಹಾರಾಷ್ಟ್ರದಲ್ಲಿ.
ಹ್ಮ್
ಅದ್ರದ್ದೊಂದು ಹಿಸ್ಟ್ರಿನೇ ಬೇರೆ ಇದೆ. And we Indians were really talented, but problem ಏನಾಗ್ತದೆ, ನಮ್ಮವರೇ ಇನ್ನೊಬ್ರು ಬೆಳೀತಾ ಇರೋದು ನೋಡ್ಬಿಟ್ಟು ಸಪ್ರೆಸ್ ಮಾಡಿದಾಗ ಪಾಪ ಟ್ಯಾಲೆಂಟ್ಗಳು ಹೊರಗಡೆ ಬರ್ಲಿಕ್ಕಾಗಿಲ್ಲ. ಅದು ಟೆಕ್ನಾಲಜಿಕಲಿ ಆಗಿರ್ಬೋದು ಅಥವಾ ಕಿಂಗ್ಡಮ್ ವಿಷಯದಲ್ಲಿ ಆಗಿರ್ಬೋದು.
ನಮ್ಮವ್ರಿಗೆ ನಮ್ಮವ್ರದ್ದು ತಡ್ಕೊಳಕ್. ಹ್ಮ್
ರಾತ್ರಿ ರಾತ್ರಿ ನಮ್ಮವರೇ ಹೆಬ್ಬಾಗಿಲು ತೆಗೆದ್ಬಿಡೋದು, ಸೊ that ಅವ್ನು ಬಂದ್ಬಿಟ್ಟು ಒಳಗಡೆ ಬಂದ್ಬಿಟ್ಟು ನಮ್ಮವ್ರಿಗೆಲ್ಲ ಫುಲ್ ನಾಶ ಮಾಡಿ ಆ್ಯಂಡ್ ಅವರು ರೆಡಿ ಮಾಡಿ ಇಟ್ಟಿರ್ತಕ್ಕಂಥ ಸುಮಾರು ಇದು ನಳಂದ ಅದು ಕೇಳಿದ್ಮೇಲೆ ಭಾಳ ಬೇಜಾರಾಯ್ತು ನನಗೆ.
ಹ್ಮ್ ಹ್ಮ್ ಬೆಂಕಿ ಬಿತ್ತು ಅಂತ.
ನಳಂದ ತಕ್ಷಿಲ ಎಲ್ಲ ಏನಿದೆಯಲ್ಲ, ಈ ಖಿಲ್ಜಿನೇ ಹಾಳು ಮಾಡ್ತಾನೆ ಅದನ್ನು.
ಹೌದು,
ಅವನಿಗೆ ಇನ್ಸೆಕ್ಯೂರಿಟಿ ಇರುತ್ತೆ, ಮುಂದೆ ನಮ್ಮ ಧರ್ಮ ಬೆಳೆಯೋದಿಲ್ಲ, ಈ ಧರ್ಮ ಬೆಳೆಯತ್ತೆ ಅಂತೇಳಿ.
ಇದು ಬಿಟ್ರೆ ಬಹಳ. ಹೌದು.
ಬಟ್ ಇಮ್ಯಾಜಿನ್, ಬೌದ್ಧ ಧರ್ಮ ಮತ್ತು ಸನಾತನ ಜೈನ ಧರ್ಮ ಮೂರು ಜನರ contribution, it is not just limited to ruling, it's about knowledge.
hmm
Next ಜನ್ರೇಷನ್ಗೆ ನಾವು ಎಷ್ಟು ನಾಲೆಜ್ ಕೊಡ್ತೀವಿ ಅನ್ನೋದು.
ರೈಟ್, ಫಿಲಾಸಫಿಸ್ಟ್ ಫಿಲಾಸಫಿಸ್ಟ್ ಆಗ್ಬೋದು bro.
<laughs> No, it's a first ಹಿಸ್ಟ್ರಿಯಲ್ಲಿ ತೆಗೆದು ನೋಡಿದ್ರೆ ನಂಗೆ ಗೊತ್ತಾಯ್ತು, ಮೆಟಾಫಿಸಿಕ್ಸ್ ಬಗ್ಗೆ ಟೀಚ್ ಮಾಡಿರ್ತಕ್ಕಂಥ. Metaphysics is really very vast topic.
ಹ್ಮ್
ಅದನ್ನ ಹೇಳ್ಕೊಟ್ಟಿರ್ತಕ್ಕಂಥದ್ದು ನಮ್ಮ ಭಾರತದಲ್ಲಿ ಅಂದ್ರೆ it's an amazing, ನಾವೆಲ್ಲ ಪ್ರತಿಯೊಬ್ಬರು ಖುಷಿ ಪಡ್ತಕ್ಕಂಥದ್ದು. ಬಟ್ ಅದನ್ನ ಕಲೀಲಿಲ್ಲ ಅನ್ನೋದು ಒಂದು ಬಹಳ ಬೇಸರ ತರುತ್ತೆ.
ಬಟ್ ನನಗೆ ಇದನ್ನೆಲ್ಲ ನೋಡಿದ್ಮೇಲೆ ನನಗೆ ಅನ್ಸಿದ್ದೇನ್ ಗೊತ್ತಾ ಬ್ರೋ, ನೀವು ಇದನ್ನೆಲ್ಲ ಫಾರ್ ಟೈಮ್ ಬೀಯಿಂಗ್ ಏನೋ ಒಂದ್ ವರ್ಷಕ್ಕೆ ಎರಡು ವರ್ಷಕ್ಕೆ ಪ್ಲಾನ್ ಹಾಕಿ ಇಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ಮಾಡಿಲ್ಲ, ಲಾಂಗ್ ಟರ್ಮ್ ಪ್ಲಾನ್ ಮಾಡಿ ಕರೆಕ್ಟಾಗಿ ಯೋಚನೆ ಮಾಡಿನೇ ಇಷ್ಟೆಲ್ಲ ರೆಡಿ ಮಾಡಿದೀರ ಅಂತ.
ಹ್ಮ್ ಹಾ, ಅದೇ ಒಳ್ಳೆ ಕಾಂಟೆಂಟ್ಸ್ ಮಾಡೋಣ ಅಂತ ನಾನು ಟ್ರೈ ಮಾಡ್ತಾ ಇದ್ದೀನಿ. It's up to people. ಕೆಲವೊಮ್ಮೆ ಒಳ್ಳೆ
ನೀವು ನೆಟ್ಫ್ಲಿಕ್ಸ್ ಅಪ್ರೂವ್ಡ್ ಕ್ಯಾಮ್ರಾ ತರಿಸಿದೀನಿ ಅಂದಾಗೆಲ್ಲ ನನಗೆ ಶಾಕ್ ಆಯ್ತು, ಇವ್ರ ಮುಂದಿನ ದಿನ ಹಿಸ್ಟ್ರಿನೇ ವೆಬ್ ಸೀರೀಸ್ ಮಟ್ಟದಲ್ಲಿ ತಗೊಂಡೋದ್ರು ತಗೊಂಡು ಹೋಗ್ಬೋದು.
ಕೈಂಡ್ ಮಾಡ್ಬೋದು, ನಾನು ಅಷ್ಟೇ ಅಲ್ಲ ನೀವು ಮಾಡ್ಬೋದು, ಆ್ಯಂಡ್ ನೀವು ಯುಟಿಲೈಸ್ ಮಾಡ್ಬೋದು ಕ್ಯಾಮ್ರಾನ. It's not like ಸುಮಾರು ಒಳ್ಳೆ ಒಳ್ಳೆ ಕಾಂಟೆಂಟ್ ಕ್ರಿಯೇಟರ್ಸ್ ಇದ್ದೀರಾ, ನೀವು ಅದನ್ನು ಬೇಕಂದ್ರೆ ಯುಟಿಲೈಸ್ ಮಾಡ್ಕೊಳ್ಳಿ, ಬಟ್ ಮಿಸ್ಯೂಸ್ ಮಾಡಬೇಡಿ ಅಷ್ಟೇ. ಅಲ್ಲ, ನಾನು ಇನ್ ಜನರಲ್ ನಿಮ್ಮ ನಾನು ಹೇಳ್ತಾ ಇರೋದು,
ಹ್ಮ್ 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 ಗೊತ್ತಾಯ್ತು ಗೊತ್ತಾಯ್ತು, got it.
so that you guys any time ಬನ್ನಿ.
ಹ್ಮ್
ನನ್ನ ಹತ್ರ ಒಳ್ಳೆ ಎಡಿಟರ್ಸ್ ಇದ್ದಾರೆ ಹುಡುಗರು, ಆ್ಯಂಡ್ ಝೀರೋ ಕಾಸ್ಟ್, ನಾನೇನು ಚಾರ್ಜ್ ಮಾಡೋದಿಲ್ಲ.
ಯುಟಿಲೈಸ್ ಮಾಡ್ಕೊಳ್ಳಿ ಅಷ್ಟೆ. ನನ್ನ ನನ್ನ ಬಟ್ ನನಗೆ ಕಾಲ್ ಮಾಡ್ಕೊಂಡು ಬನ್ನಿ, because ನಮ್ದು ಯಾವುದೋ ಶೆಡ್ಯೂಲ್ ಇದ್ದಾಗ ಕಾನ್ಫ್ಲಿಕ್ಟ್ ಆಗಬಾರ್ದು.
ಹ್ಮ್ ಹೌದು
ಅಂದ್ರೆ ಅವಾಗ ಮನಸ್ಸು ಬೇ ಈಸಿಲಿ ನೆಗೆಟಿವ್ ಥಾಟ್ ಬಂದ್ಬಿಡುತ್ತೆ, ಈ ನನ್ನ ಮಗ ಹೇಳುವ ಕ್ಯಾಮ್ರಾ ಮುಂದೆ ಹೇಳ್ಬಿಟ್ಟ ಬಿಲ್ಡಪ್ ಕೊಟ್ಟ ಅಂತ.
ಹೌದು <laughs> ಬಿಲ್ಡಪ್ ಕೊಟ್ಟ.
ಆ ಥರ ಅಲ್ಲ, you should ನೀವು ನಿಮ್ಮ ಕ್ರೆಡಿಬಿಲಿಟಿಯನ್ನ ಪ್ರೂವ್ ಮಾಡ್ಕೊಳ್ಳಿ ಆ್ಯಂಡ್ ಒಳ್ಳೆ ಕಾಂಟೆಂಟ್ಗಳು ಮಾಡ್ತೀರಾ ಅಂದರೆ ಖಂಡಿತ.
ಹೌದು
ಗ್ರೀನ್ ಮ್ಯಾಟ್ ಸ್ಟುಡಿಯೋಗೆ ಭಾಳ ಕಷ್ಟ ಇದೆ ಇವ್ರೆ.
ಕಷ್ಟ ಬ್ರೋ. ಇದ್ಯಾವ್ದು ಮೈಕ್?
ಅದು ಬಂದ್ಬಿಟ್ಟು ಪಾಡ್ ಮೈಕ್ ಅಂತ.
Podcast mic?
ಹಾಂ, ಪಾಡ್ ಮೈಕ್ ಅಂತ. ನಾನು ಪಾಡ್ಕಾಸ್ಟ್ ಬೇರೆ ಸ್ಟಾರ್ಟ್ ಮಾಡ್ಬೇಕಂತ ಇದ್ದೀನಿ, ಅದ್ರ mic pod mic, road road pod mic ಅಂತ.
ಹಾ ಹಾ road mic, road ಕಂಪ್ನಿದಲ್ಲ?
ಹಾಂ ಹೌದು, ಇಲ್ಲಿ ನಿಮಗೆ ಕಾಣುತ್ತೆ ನೋಡಿ,
ಇನ್ನು ಕೆಳಗಡೆ ಬರತ್ತಾ ಅದು?
ಹೇಳಿ. ಹಾಂ, ಇದು ನೀವು ಪೆಂಟಾಗ್ರಾಫ್ ಅಂತ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹೈಟ್ಗೆ ಅಡ್ಜಸ್ಟ್ ಮಾಡ್ಕೊಂಡು ನೀವು ವಾಯ್ಸ್ ಓವರ್ ಕೊಡ್ಬೋದು.
ಇನ್ನು ಕೆಳಗಡೆ ಬರತ್ತಾ ಅದು? ಹಾ
ಇದಕ್ಕೆ ನೀವು ಕುತ್ಕೊಂಡ್ಬಿಟ್ಟೆ ವಾಯ್ಸ್ ಓವರ್ ಕೊಡ್ಬೋದು.
ವಾ, ಹಿಂಗ್ ಮೇಲಕ್ಕೆ ಎತ್ತಿದ್ರೆ ಮೇಲಕ್ಕೆ ಹೋಗುತ್ತೆ, ಹಿಂಗ್ ಕೆಳಗಿಳಿದ್ರೆ ಕೆಳಗೆ ಬರುತ್ತಾ?
ಹಾಂ ಹೌದು,
ಹ್ಞೂ ಇದೇ ತರದ್ ಎಲ್ಲದೂನು ಅಂದ್ರೆ ಹೆಂಗ್ ಬೇಕೋ ಹಂಗ್ ಮಾಡ್ಕೋಬಹುದು.
ಕರೆಕ್ಟ್. ಸೊ ನಿಮ್ಗೆ ಯಾವ ಥರ ಬೇಕೋ ಆ ಥರ ನೀವು ಮಾಡ್ಕೊಬೋದು.
ಪೋರ್ಟಬಲ್
Correct correct.
ಅಂದ್ರೆ ಫಿಕ್ಸ್ ಇರಬಾರ್ದು ಅಂತಲ್ವಾ ನಿಮ್ಮ ಐಡಿಯಾಲಜಿ? ಒಂದೇ ಪ್ಲೇಸ್ಗೆ ಫಿಕ್ಸ್ ಆಗ್ಬಾರ್ದು ಅಂತ.
ಅಂದರೆ ಅದು ಟೂ ಇನ್ ಒನ್ ಯೂಸ್ ಆಗಿರ್ಬೇಕು. ಹಾಂ, ಟೂ ಇನ್ ಒನ್ ಯೂಸ್ ಆಗಿದೆ ಅಂತ.
ಕಂಪ್ಲೀಟ್ ಶೂಟ್ ಎಲ್ಲ ಮುಗಿದ ಮೇಲೆ ಒಂದು ಸ್ಮಾಲ್ ಬ್ರೇಕ್ ತಗೊಂಡ್ವಿ. ಮಧ್ಯಾಹ್ನ ಊಟ ತರಿಸಿದ್ರು, ಸೊ ಹಾಗಾಗಿ ಊಟ ಮಾಡೋಕ್ಕಿಂತ ಮೇಲೆ ಹೋದ್ವಿ. ಡೈನಿಂಗ್ ಏರಿಯಾ ಅಂತಲೂ ಸೂಪರ್ ಆಗಿದೆ. ಗ್ರೀನರಿಯಿಂದ ಡಿಫ್ರೆಂಟ್ ಆಗಿ ಹಿಲ್ ಸ್ಟೇಷನ್ ಬರೋ ಫೀಲಲ್ಲಿ ಟೆರೆಸ್ ಮೇಲೆನೆ ಈ ತರ ಆರ್ಟಿಫಿಷಿಯಲ್ ಆಗಿ ನಿರ್ಮಾಣ ಮಾಡಿದ್ದಾರೆ. Wow, amazing, super. ಏನ್ ನಿಮ್ ಡ್ರೀಮ್ ಆಕ್ಚುಲಿ?
ಡ್ರೀಮ್
ಹಾ, ಚೇಸಿಂಗ್ the dream.
ನಾವು Akash ಥರ ದೊಡ್ಡ ವ್ಯಕ್ತಿ ಆಗಬೇಕು ಅಂತ.
ನಾವು ಸಣ್ಣ ವ್ಯಕ್ತಿ ಬ್ರೋ, ನಮ್ಮ ಥರ ದೊಡ್ಡ ವ್ಯಕ್ತಿಗಳಾಗ್ಬಿಡಿ ನೀವು.
ಇಲ್ಲ ಇಲ್ಲ ಇಲ್ಲ.
ನನ್ಗಿದ್ನೆಲ್ಲ ನೋಡಿದ್ರೆ ನಿಜವಾಗ್ಲೂ ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಹುಬ್ಳಿ ಅಂತ ಊರಿಂದ ಸಾವಿರಾರು ಫೈವ್ ಹಂಡ್ರೆಡ್ ಎಬೋ ಕಿಲೋಮೀಟರ್ಸ್ ಇದೆಯಾ?
ಹ್ಞೂ Four forty kilometres.
ಹಾಂ, ನಿಯರ್ಲಿ ಫೈವ್ ಹಂಡ್ರೆಡ್ ಅಂದ್ಕೊಳ್ಳೋಣ.
ಹ್ಞೂ ಹ್ಞೂ
ಒಂದು ಐನೂರು ಕಿಲೋಮೀಟ್ರಿಂದ ಊರು ಬಿಟ್ಟು ಊರಿಗೆ ಬಂದು ಬದುಕು ಕಟ್ಕೊಂಡು ಹತ್ತಾರು ಜನರಿಗೆ ಬದುಕು ಕಟ್ಕೊಡೋದಿದೆಯಲ್ಲ, ಭಾಳ ದೊಡ್ಡ ಸಾಧನೆ ಬ್ರೋ.
ಹ್ಞೂ ಇಲ್ಲ ರೀ, ಅದಕ್ಕಿಂತ ಒಳ್ಳೆ ಸಾಧನೆ ಒಂದು ನೂರಿನ್ನೂರು ಜನ ಹಳ್ಳಿಯಿಂದ ಕರ್ಕೊಂಬಂದು ಅವ್ರನ್ನ ಎಜುಕೇಟ್ ಮಾಡಿ ಬಡತನ ಅನ್ನೋ ಚೈನಿಂದ ಕಟ್ ಮಾಡೋದಿದೆಯಲ್ಲ, ಅದು ಸಾಧನೆ. ಹೆಂಗಿದೆ ಅಂದರೆ ಅವ್ರಿಗೆ ಎಜುಕೇಷನ್ ಕೊಟ್ಟು ಅವರೊಂದು ಅಂದರೆ ಅವ್ರಿಗೆ ಅದು ಅಂದರೆ ಅದು ಗ್ರಾಮೀಣ ಇದನ್ನು ಒಂದು ಒಳ್ಳೆಯ ಇದನ್ನೇ ಇರುತ್ತೆ ಎನ್ವಿರಾನ್ಮೆಂಟು.
ಅದು ಹೌದು. ಹ್ಞೂ
ಬಟ್ ಹಾಗೆ ನೋಡಿದರೆ ಅಲ್ಲಿಂದ ಹೊರಗಡೆ ಬಂದರೆ ನಾಲೆಜ್ ಎಷ್ಟು ಎನಾರ್ಮಸ್ ಇದೆ ಅಂದರೆ, ಅಬಂಡೆನ್ಸ್ ನಾಲೆಜ್ ಇದೆ ಅಂದರೆ ಜನ ಇನ್ನೂ ಸಿಕ್ಕಾಪಟ್ಟೆ ಕಲಿಬೋದು.
ಹ್ಞೂ
ಆ್ಯಂಡ್ ಆ ಕಲಿಕೆಯಿಂದ ಅವ್ರಿಗೆ ರಿಯಲೈಸ್ ಆಗುತ್ತೆ ಇನ್ನೂ ಎಷ್ಟು ವಿಷಯಗಳು ತಿಳ್ಕೊಬೋದು ಅಂತ.
ಹ್ಞೂ
ಸೊ ಆ ಥರ ಪ್ಲೇಸ್ ನಮ್ಮ ಕರ್ನಾಟಕ ಆಗಬೇಕು. ಕರ್ನಾಟಕದ್ದು ಗ್ರಾಮೀಣ ವ್ಯವಸ್ಥೆ ಜನರಿಗೂ ನಾಲೆಜ್ ಬರಬೇಕು.
ಎಸ್, ಇದು ಟಾಪ್ ಫ್ಲೋರಾ ಬ್ರೋ?
ಇದು ಟಾಪ್ ಫ್ಲೋರ್.
ಟಾಪ್ ಫ್ಲೋರ್ ಏನು ಸೆಟಪ್ ಆ್ಯಕ್ಚುಲಿ ಇದು ಫುಲ್ ಕಂಪ್ಲೀಟು?
ಇಲ್ಲಿ ಸ್ಟಾಫ್ಗಂತ ನಾವು ವರ್ಕೌಟ್ ಮಾಡೋಕ್ಕೆ ಒಂದು ಜಾಗ ಇದೆ ಇಲ್ಲಿ.
ಹಾಂ,
ನಮ್ಮ ಹುಡುಗರು ಬೆಳಗ್ಗೆ ಎದ್ದು ಪಾಪ ನಾಲ್ಕು ಗಂಟೆಗೆ ಎದ್ದು ತಪಸ್ಸು ಮಾಡ್ತಾರೆ ಇಲ್ಲಿ. ಬನ್ರಪ್ಪ
ನಿಜವಾಗ್ಲೂ ವರ್ಕೌಟ್ ಮಾಡ್ತಾರಾ ಬ್ರೋ?
ನೋಡ್ರಪ್ಪ, ಅವ್ರು ನೋಡಿ ಒಬ್ಬನು ಹೊಟ್ಟೆ ಇಲ್ಲ, ಎಲ್ಲರಿಗೂ ಸಿಕ್ಸ್ ಪ್ಯಾಕ್ಸ್ ಇದೆ ನೋಡಿ ಅಲ್ಲಿ.
ಹ್ಞೂ ಹ್ಞೂ ನಿಜವಾಗ್ಲೂ ವರ್ಕೌಟ್ ಮಾಡ್ತಾರ? ನಂಗೆ ನಂಬಕ್ ಆಗ್ತಾಯಿಲ್ಲ. ನಿಜವಾಗ್ಲೂ ಮಾಡ್ತೀರಾ ಬ್ರೋ? ಏ ನಿಮ್ಮ ಮುಖಗಳು ನೋಡಿದ್ರೆ ನನ್ಗೆ ಯಾವುದೂ ಹಂಗೆ ಅನಿಸ್ತಲ್ಲ.
ನೋಡಿ, ಏ ಇಲ್ಲ ಇಲ್ಲ ಇಲ್ಲ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎಲ್ಲ ಇಷ್ಟೆಲ್ಲ ಜಿಮ್ ಎಕ್ವಿಪ್ಮೆಂಟ್ಗಳನ್ನು ಕಷ್ಟಪಟ್ಟು ಇವರೇ ವರ್ಕೌಟ್ ಮಾಡಿರೋದು.
ಇವ್ರದಂತೂ ಇಲ್ಲ, ಇವ್ರದ್ದು ಇಲ್ಲ, ಇವ್ರು ಎರಡು ವಿಕೆಟ್ ಔಟ್. ಓ
ಆದ್ರಿಂದ ಒಬ್ಬೊಬ್ಬರು ನೋಡಿ, ಅವ್ನು ಹೊಟ್ಟೆ ಒಳಗಡೆ ಹಾಕೊಂಡಿದ್ದಾನೆ, ಹೊಟ್ಟೆ ನಾರ್ಮಲ್ ಆಗಿ ಮಾಡಪ್ಪ.
ಇರಲಿ ಬ್ರೋ. ಅಂದರೆ ನಾನು ವರ್ಕರ್ಸ್ಗೆ ಎಷ್ಟೋ ಜನರಿಗೆ ಫುಡ್ಡು ಅಕಾಮಿಡೇಷನ್ ಕೊಡೋದು ನೋಡಿದ್ದೀನಿ, ಜಿಮ್ಮು ಈ ಥರ ಲಕ್ಸುರಿ ಸೆಟಪ್ ಎಲ್ಲ ಕೊಡೋದು ನೋಡಿಲ್ಲ ಬ್ರೋ.
ಹಾಂ, ಇಲ್ಲ, ಇದು ಒಂಥರ ಹುಡುಗರಿಗೆ ಟ್ರಾ ಟ್ರಾನ್ಸ್ಪೋರ್ಟೇಷನ್ ಉಳ್ದಂಗೆ ಆಗುತ್ತೆ.
ಹ್ಞೂ
ಇಲ್ಲೇ ಸ್ಟೇ ಇದ್ದರೆ ಅವ್ರಿಗೆ ಹೆಲ್ಪ್ ಆಗುತ್ತೆ.
ಹಾಂ
ಆ್ಯಂಡ್ ಸುಮಾರು ಸರಿ ನಾನು ಹುಡುಗರು ನೋಡಿದ್ದೀನಿ, ಎಕ್ಸಾಸ್ಟ್ ಆದಾಗ ಮನೆಗೆ ಹೋಗುವಾಗ ಆಕ್ಸಿಡೆಂಟ್ಸ್ ಆಗುತ್ತೆ ಆ್ಯಂಡ್ ನಿದ್ದೆ ಆಗಿರೋದಿಲ್ಲ.
ಹ್ಞೂ
So whenever they get exhausted ಇಲ್ಲಿ ಬಂದ್ಬಿಟ್ಟು ಮಲ್ಕೊಳ್ತಾರೆ. ಇಲ್ಲಿ ಮನೆ ಇದೆ,
ಮನೆ
staff room.
Oh
It's completely wood house.
Wooden house bro.
ಹ್ಞೂ
ಅಂದರೆ ಟಾಪ್ ಫ್ಲೋರ್ನ ನೀವೇ ಬಿಲ್ಡ್ ಮಾಡಿದ್ರಾ?
ಹಾಂ, ಟಾಪ್ ಫ್ಲೋರು.
ಫ್ಲೋರಿಂಗ್ ಎಲ್ಲ ಮಾಡಿರೋದು ನೀವೇನೆ ಕಂಪ್ಲೀಟಾಗಿ?
ಹಾಂ ಹಾಂ ಹಾಂ, ಇದು ಟೆರೆಸ್ಸು.
ಹಾಂ,
ಸೊ that ನಮ್ಮ ಹುಡುಗರು ಇಲ್ಲೇ ಮಲ್ಕೊಳ್ಬೋದು. ಅಂದರೆ
ವಾವ್, ಸಖತ್ತಾಗಿ ಬಿಲ್ಡ್ ಮಾಡಿದಿರಲ್ಲ, ಲಕ್ಸುರಿಯಸ್ ಬ್ರೋ ಅಲ್ವಾ? ಸಖತ್ ಲಕ್ಸುರಿಯಸ್ ಆಗಿ ಮಾಡಿದ್ರೆ.
ಇದು ನೋಡಿ ಎಷ್ಟು ಕ್ಯೂಟ್ ಆಗಿದೆ.
ಅದು ಸೋಫಾ ಕಮ್ ಬೆಡ್ ಅದು.
ಓಕೆ,
ಅದನ್ನು ಹಿಂಗೆ ಅಗಲ ಮಾಡಿದರೆ ಬೆಡ್ ಆಗುತ್ತೆ.
ಹೌದಾ? ತೋರಿಸಿ.
ಇದು ಹುಡ್ದು ಕ್ವಾಲಿಟಿ ಚೆನ್ನಾಗಿದೆ ಅಲ್ಲ.
ಹಿಂಗೆ ಮಾಡಿ ಫುಲ್ ಡಬಲ್ ಆಗುತ್ತೆ.
ಓ
ಅವಾಗ ಅದು ಹಿಂಗೆ ಫ್ಲಿಪ್ ಮಾಡ್ಬೋದು,
ಓ ಓಕೆ ಓಕೆ.
ಅವಾಗ ಡಬಲ್ ಆಗುತ್ತೆ.
ಇಷ್ಟು ಅಂದ್ರೆ ನೀವೇ ಮಾಡಿದ್ದ ಅದು ತರಿಸಿ?
ಹಾಂ, ನಮ್ಮದೇ ಮ್ಯಾನುಫ್ಯಾಕ್ಚರಿಂಗ್ ಇದೆ.
ಓಕೆ.
ನಂದು ವುಡ್ ನೆಕ್ಸ್ ಅಂತ ಕಂಪ್ನಿ ಇದೆ ಅಲ್ಲ,
ಹ್ಮ್.
ಹ್ಞೂ ಈ ಮೆಟೀರಿಯಲ್ಸ್ ಎಲ್ಲ ಎಕ್ಸ್ಕ್ಲೂಸಿವ್ಲಿ ಆನ್ ವುಡ್ನೆಕ್ಸ್.
ಆ ಕಂಪ್ನಿಯಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದು. ವುಡ್ ನೆಕ್ಸ್ ಅಂದರೆ pine wood, S Y P ಅಂತ ಸಡನ್ ಎಲ್ಲೋ ಪೈನ್ ಬರುತ್ತೆ.
ಹಾಂ,
ಅದು ನ್ಯೂಜಿಲ್ಯಾಂಡು, ಕೆನಡಾದಿಂದ ಬರುತ್ತೆ. ಅದನ್ನ ಇಲ್ಲಿ ತರಿಸ್ಬಿಟ್ಟು ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ.
ಸಖತ್ ಬ್ರೋ. ಈ ಇದೆಲ್ಲ ಬೆಡ್ಡೆಲ್ಲ ಅದೇ ಅದೇ ವುಡ್ಡ ಸೇಮಾ?
ಎಸ್, ಇದೆಲ್ಲ ಅದೇ ವುಡ್ಡು. ಸೊ ಕಸ್ಟಮರ್ಸ್ ಬಂದರೆ, ಕನ್ಸ್ಯೂಮರ್ಸ್ ಬಂದರೆ ತೋರ್ಸೋಕ್ಕೂ ಆಯಿತು, ನಮ್ಮ ಸ್ಟಾಫ್ಗೆ ಸ್ಟೇನೂ ಆಯಿತು.
ಹಾಂ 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 ಹಾಂ
ನೈಟ್ ಟೈಮಲ್ಲಿ ಸ್ಟೇ ಆಗಿರ್ತಾರೆ, ಡೇ ಟೈಮಲ್ಲಿ ಯಾರೂ ಇಲ್ಲಿ ಇರೋದಿಲ್ಲ, ಎಲ್ಲ ಕೆಳಗಡೆ ನಮ್ಮ ನ್ಯೂಸ್ ಚಾನಲ್ ವರ್ಕ್ ಮಾಡ್ತಾರೆ. ಡೇ ಟೈಮಲ್ಲಿ ಯಾರು ಕ್ಲೈಂಟ್ಸ್ ಬಂದರೆ ನೋಡ್ತಾರೆ, ಅವ್ರಿಗೂ ಒಂದು ಇಷ್ಟ ಆಗುತ್ತೆ.
ಬಟ್ ಹೌದು,
ಎಷ್ಟು ಗಾಳಿ ಬೆಳಕು ಬರ್ತಾ ಇದೆ ನೋಡಿ, ವಿಂಡೋಸ್ ಎಲ್ಲ
ಹ್ಞೂ ಹೌದು,
ಬಟ್ ಕ್ಲೀನಾಗಿ ಇಟ್ಕೊಂಡಿದ್ದಾರಲ್ಲ
ಎಷ್ಟು.
ಹ್ಞೂ ಕ್ಲೀನಾಗಿದೆ.
ಹುಡುಗರು ಕೂಡ ಅಷ್ಟೇ ಕ್ಲೀನ್ ಇಟ್ಟಿದ್ದಾರೆ ಅಂತ ಅಂತೀರಾ?
ಹ್ಞೂ
ಗ್ರೇಟ್. ಪ್ಲಾಂಟೇಶನ್ಸ್, ಗಿಡಗಳು ಆ್ಯಕ್ಚುಲಿ ಹೆಣ್ಮಕ್ಳಿಗೆ ಅದೊಂದು ಹಾಬಿ ಇರತ್ತೆ. ನಿಮಗೆ ಹಾಬಿ ಯಾಕೆ?
ಅದು ಹೆಣ್ಮಕ್ಳಿಗಂತ ಯಾಕೆ ಲಿಮಿಟೇಷನ್ ಇಡೋದು?
ಓಕೆ, ನಮಗೂ ಬೇಕಲ್ವಾ?
We should not limit our self ಅಲ್ವಾ?
ಹಾಂ
ಏನಂತೀರಾ?
Yes, exactly true.
Cooking is also ಕುಕ್ಕಿಂಗಲ್ಲಿ ನಳಪಾಕ ಮಹಾರಾಜ ಬಂದ್ಬಿಟ್ಟು ಅವನು ಯಾರು, ಅವನು ಮೇಲು.
ಹ್ಞೂ ಮೇಲ್.
ಯಾಕೆ? It's a passion.
ಹ್ಞೂ
Hobby ಅನ್ನೋದು it should not be limited to anything. So music, ಹಾಂ music and plants, music, plants and product designing.
So ಅದಕ್ಕೆ ನಿಮಗೆ ಇದು ಪ್ಯಾಷನಾ? Okay,
So ನನಗೆ ಇದಕ್ಕೆಲ್ಲ ಮೋಟಿವೇಶನ್ ಈ ನಮ್ಮ ಬಂಡ್ರಪ್ಪ ಬನ್ನಿ ಅವ್ರು ನಿಂತ್ಕೊಂಡಿದ್ದಾರೆ ನೋಡಿ ನೋಡಿ, ಇವ್ರ ಇವರಿಂದನೇ ನಾನು ಮೋಟಿವೇಟ್ ಆಗಿರೋದು.
ಇವರ ಕಲಾವಿದರು. ಓಕೆ, ಡಾರ್ಕ್ ಆಗೋಯ್ತು ಅವ್ರ ಬ್ರೋ. ಏನು ಏನಿದು?
ಓಕೆ, ಇದಕ್ಕೆ ಇದು ಬಂದ್ಬಿಟ್ಟು ಟೆರರಿಯಂ ಅನ್ನೋ ಕಾನ್ಸೆಪ್ಟಲ್ಲಿ ಒಂದು ಬರುತ್ತೆ.
ಹಾಂ,
ಈ ಅದೇ ಥರನೇ ಇದು, ಇದಕ್ಕೊಂದು ನೇಮ್ ಇದೆ ಇವರೇ. ಈ ಥರ ಲ್ಯಾಂಡ್ಸ್ಕೇಪಿಂಗ್ ಮಾಡ್ತಾರೆ, ಮಾಸನ್ನು ಡ್ರೈ ಮಾಡಿ.
ಏನು ಹ್ಞೂ
ಇದು ಒಂದು ಆರ್ಟ್ ಆ್ಯಕ್ಚುಲಿ, ಮಾಸ್ ಆರ್ಟ್ ಅಂತಾರೆ.
ಹ್ಞೂ ಓಕೆ.
ಬಟ್ ಅದನ್ನು ಡ್ರೈ ಮಾಡಿ ಈ ಥರ ಒಂದು ಲ್ಯಾಂಡ್ಸ್ಕೇಪನ್ನು ಬಿಲ್ಡ್ ಮಾಡಿ ಪೇಂಟ್ ಆರ್ಟ್ ಥರನೇ ಇದನ್ನು ಬೇರೆ ಕಂಟ್ರಿಲಿ ನಾರ್ಮಲ್ ಸಿಂಗಾಪುರಲ್ಲಿ ಜನರಿಗೆ ಭಾಳ ಕ್ರೇಜ್ ಇದು.
ಹ್ಞೂ ಹಾಂ
ಸೊ ನನಗದು ಈ ಆರ್ಟು ಇಷ್ಟ ಆಗಿದ್ದಕ್ಕೆ ಇಲ್ಲೊಂದು ಹಾಕಿದ್ದೀನಿ.
ಬ್ರೋ, ನೀವು ನಿಜವಾಗ್ಲೂ ಇಂಡಿಯಾದಲ್ಲಿ ಹುಟ್ಟಬಾರ್ದು, ಸಿಂಗಾಪುರಲ್ಲೇ ಹುಟ್ಟಬೇಕಿತ್ತು.
ಅಲ್ಲ, ಆಕ್ಚುಲಿ ಅದಕ್ಕೆ ಪೈಂಟ್ ಆರ್ಟ್ ತರಾನೇನಾ?
ಇದು ಇದು ಇಲ್ಲ, ಇದು
ಇಲ್ಲ, ನ್ಯಾಚುರಲ್?
ಇಲ್ಲ, ಇದು
ಇದು ನ್ಯಾಚುರಲ್ ಮಾಸನ್ನು ಏನು ಮಾಡ್ತಾರೆ ಅಂದರೆ ಆ ಮಾಸ್ಗೆ ಇವರು
ಓಕೆ.
ಓ
ಡ್ರೈ ಮಾಡಿ ಅದಕ್ಕೆ ಸ್ಪ್ರೇ ಮಾಡ್ತಾರೆ.
ನೀವೇನೇ ರೆಗ್ಯುಲರ್ ಆಗಿ ಸ್ಪ್ರೇ ಮಾಡಬೇಕಾ?
ಇಲ್ಲ ಇಲ್ಲ, ಒಂದೇ ಸರಿ ಸ್ಪ್ರೇ ಆದರೆ ಆಯಿತು, ಡ್ರೈ ಆಗಿರುತ್ತದು, ಡೆಡ್ ಅದು.
ಓಕೆ.
ಬಟ್ ಇದು ಲೈವ್ ಇದೆ,
ಓ ಅದು ಡೆಡ್ ಅದು.
ಹಾಂ, ಅದು
ಅದು ಡೆಡ್ ಅದು.
ಅದು ಗ್ರೀನರಿ ಎಲ್ಲ ಕಲರ್ ಡಲ್ ಆಗೋದು ಅದೇನೂ ಆಗಲ್ವಾ?
ಓ
ಅದು ನಾರ್ಮಲಿ ಆಗೋದಿಲ್ಲ ಮೇಡಮ್.
ಓ
ನಮ್ಮ ಹುಡುಗರು ಅವ್ರು ಕನ್ಫ್ಯೂಸ್ ಆಗಿಬಿಟ್ಟು ಇದು ಲೈವ್ ಇದೆ ಅಂದ್ಬಿಟ್ಟು ನೀರು ಹೊಡೆದ್ಬಿಟ್ಟಿದ್ರು, ಅವ್ರಿಗೆ ಗೊತ್ತಾಗಿಲ್ಲ ಅದು ಹಾರ್ಟ್ ಅಂತ.
ಹಾಂ ಓಕೆ,
ಸೊ ಅದಕ್ಕೆ ಸ್ವಲ್ಪ ಕಲರ್ ಬಿಟ್ಕೊಂಡಿದೆ.
ಓ.
ಗ್ರೇಟ್. ಅಂದರೆ ನನಗೆ ಅದು ಟಚ್ ವುಡ್ ರಿಯಲ್ ಫೀಲ್ ಕೊಡ್ತು, it's ಲೈವ್ ಪ್ಲಾಂಟ್ ಅನ್ನೋ ಥರ.
ಹಾಂ, ಲೈವ್ ಪ್ಲ್ಯಾಂಟ್ ಅಂತ ಅನ್ಸತ್ತೆ, it's not a live plant.
ಹಾಂ,
ಇದೆಲ್ಲ ಫರ್ನ್ಸ್, ಫರ್ನ್ಸನ್ನು ಡ್ರೈ ಮಾಡಲಾಗುತ್ತೆ.
ಓ ಗ್ರೇಟ್ ಅಲ್ಲ.
ಇದೆಲ್ಲ ಫರ್ನ್ಸ್ ಈ ಕಡೆ ಇರೋದು.
ಹ್ಮ್.
ಹಾಂ
ಸೊ ನಮ್ಮ ಹುಡುಗರು ಹೊಸ್ದಾಗಿ ತಂದಾಗ ಕನ್ಫ್ಯೂಷನ್ ಆಗಿಬಿಟ್ಟು ಗೊತ್ತಾಗಿಲ್ಲ ಅವ್ರಿಗೆ, ಪಾಪ ನೀರು ಹೊಡೆದ್ಬಿಟ್ಟವ್ರೆ.
ಹಾಂ ಹ್ಞೂ
ಯೂಶಲಿ ಈ ಥರ ಪೇಂಟಿಂಗ್ ಎಲ್ಲ ಎಷ್ಟಾಗ್ಬೋದು?
ಹ್ಞೂ, ಒಂಥರ ಇದು ಟಾಪ್ ವ್ಯೂ, ಜಂಗಲನ್ನು ಟಾಪ್ ವ್ಯೂ ನೋಡ್ದಂಗೆ ಆಗತ್ತೆ.
ಅಲ್ಲ, ಎಷ್ಟಾಗುತ್ತೆ ಇದು ಇದೊಂದಕ್ಕೇನೆ?
ಇದೊಂದು ತರ್ಟಿ ಫೈವ್ ತೌಸಂಡ್ ಆಗುತ್ತೆ.
ಇವರೆಲ್ಲ ತೌಸಂಡ್ ಮತ್ತೆ ಲಕ್ಷದಪ್ಪ.
ಏ ಇಲ್ಲ, ಆ ಥರ ಅಲ್ಲ, ಬಟ್ ನೀವೇ ಇದು ನಂದೇನಂದರೆ ಇದನ್ನು ಇಂಡಿಯಾಗೆ ತೊಗೊಂಬಂದು ನೀವು ಕಡಿಮೆ ರೇಟಿಗೆ ಮಾಡ್ಬೋದು.
ಓಕೆ.
ಬ್ರೋ, ಇದು ಲೈವ್ ಇದೆ ಅಂತಂದ್ರಿ, ಬಟ್ ಇದೇ ಕಲರ್ ಚೇಂಜ್ ಇದೆ.
ಅಂದರೆ
ಅಂದರೆ ಇದು ಬ್ರೌನ್ ಇದೆ, ಲೈವ್ ಇರೋ ಪ್ಲಾಂಟ್ ಗ್ರೀನ್ ಇರುತ್ತೆ, ನಮ್ಗೆ ಅದು ಲೈವ್ಲಿ ಅನ್ಸುತ್ತೆ.
ಹಾಂ, ಇದು ಈ ಕಡೆ ಅದಕ್ಕೆ ನ್ಯೂಟ್ರಿಷನ್ ಪ್ರಾಬ್ಲಮ್ ಆಗಿದ್ದಕ್ಕೆ ಅದು ಸ್ವಲ್ಪ ಡ್ರೈ ಆಗಿದೆ.
ಹಾಂ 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 ಹಾಂ
ಇದು ಒಂದು ಮಾನ್ಸ್ಟೇರಾ, ಮಾನ್ಸ್ಟೇರಾ ಎಲ್ಲ ಗ್ರೀನ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಅದು ಬಂದ್ಬಿಟ್ಟು ಸ್ಟ್ಯಾಗನ್ ಫರ್ನ್ ಅಂತ.
ಹ್ಞೂ
ಆ ಕಡೆ ಫಿಲಾಡೆಂಟ್ರನ್ನು.
ಹ್ಞೂ ಇದೆಲ್ಲ ನೀರಲ್ಲೇ ಇರೋದು ಯಾವಾಗಲೂ ಗಿಡ.
ಹಾಂ, ಇದೆಲ್ಲ ಅಂದರೆ ನೀವು ನೀರು ಹೊಡಿತಾ ಇರಬೇಕು, ಒಂದಿನ ಬಿಟ್ಟು ಒಂದಿನ ನೀರು ಹೊಡಿತಾ ಇರಬೇಕು,
ಹಾಂ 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 ನೀರು ಹಾಕ್ತಾ ಇರ್ತೀರಾ ಅಂದರೆ ಗಾರ್ಡನಿಂಗ್
ನೀರು ಹಾಕ್ತಾ ಇರ್ತೀವಿ. ಹಾಂ, ಗಾರ್ಡನಿಂಗ್ ನಮ್ಮ ಹುಡುಗರು ಅದಕ್ಕೆ
ಇದಕ್ಕೆಲ್ಲ ಸಣ್ಣ
ಸನ್ಲೈಟ್.
ವರ್ಚುವಲ್ ಬೆಳಕು ಬಿದ್ದರೆ ಸಾಕು, ಡೈರೆಕ್ಟ್ ಸನ್ ಇದ್ದರೆ ಹಾಳಾಗತ್ತೆ.
ಅಷ್ಟೇ. ಹ್ಮ್.
Because ಇವೆಲ್ಲ ಇಂಡೋರು ಇರುತ್ತೆ, ಇಂಡೋರೇ ಜಾಸ್ತಿ ಇದಕ್ಕೆ. ಟ್ರೋಪಿಕಲ್ ಪ್ಲ್ಯಾಂಟ್ಸು ಅಥವಾ ಟೆರೆಸ್ಟ್ರಿಯಲ್ ಪ್ಲ್ಯಾಂಟ್ಸ್ ಎಲ್ಲ ಸ್ವಲ್ಪ ಇಂಡೋರೇ ಜಾಸ್ತಿ, ಅಥವಾ ಹ್ಯುಮಿಡಿಟಿ ಜಾಸ್ತಿ ಬೇಕು ಅದಕ್ಕೆ.
ಹಾಂ,
ಅದಕ್ಕೆ ನೋಡಿ ಮಂಗಳೂರು, ಉಡುಪಿ ಆ ಕಡೆ ಎಲ್ಲ ಸ್ವಲ್ಪ ಈ ಟ್ರೋಪಿಕಲ್ ಪ್ಲ್ಯಾಂಟ್ಸ್ ಜಾಸ್ತಿ.
ಸಖತ್.
ಮಸ್ಕಿಟೋ ಅದೇನೂ ಇಲ್ಲ.
ಇಲ್ಲ ಮೇಡಮ್, ಮಸ್ಕಿಟೋ ಪಾಪ ಕಚ್ಚಿದ್ರು ಎಲ್ಲಿ ಅವಕ್ಕೆ ಪಾಪ ಜಿಮ್ ಬಾಡಿ ಎಲ್ಲ ಇಲ್ಲ.
ಅವ್ರ ಜಿಮ್ ಬಾಡಿ ಅಲ್ಲ, ಆರ್ ಎಮ್ ಡಿ ಬಾಡಿ.
ನೋಡಿ ಫ್ರೆಂಡ್ಸ್, ಇವ್ರಿಗೋಸ್ಕರ ಮೂವತ್ತು ರೂಪಾಯಿ ಬಿರಿಯಾನಿ ತರಿಸ್ಕೊಟ್ಟಿದ್ದೀನಿ.
ಮೂವತ್ತು ರೂಪಾಯಿ ಬಿರಿ ಮುನ್ನೂರು ರೂಪಾಯಿ ಬಿರಿಯಾನಿ.